ನಮಸ್ತೆ ಮೇಡಮ್.
ನಮಸ್ತೆ.
ಮಗಳ ಮಗುವಿಂದು ಈಗ DNA test ಮಾಡಿದ್ದಾರೆ.
ಹೌದು.
ಈಗ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಇದು ಎಷ್ಟು ದಿವಸದೊಳಗೆ ನಿಮ್ಗೆ ಇದರ ರಿಪೋರ್ಟ್ ಸಿಗ್ತದೆ ಮತ್ತೆ ಏನಂತ ಹೇಳೋಕೆ ಇಷ್ಟಪಡ್ತೀರಿ?
ರಿಪೋರ್ಟ್ ಎಷ್ಟು ದಿವಸ ಸಿಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಮಗುವಿದು, ತಾಯಿದು, ತಂದೆದು ಮೂವರದು DNA ಟೆಸ್ಟ್ಗೆ ಹೋಗಿದೆ ಬ್ಲಡ್.
ಹ್ಮ್ ಹ್ಮ್
ರಿಪೋರ್ಟು ಅಲ್ಲ, ನಮ್ಗೆ ಕನ್ಫರ್ಮ್ ಇದೆ, ಯಾಕಂದ್ರೆ ಅವನಿಗೆ ಡೌಟ್ ಇರ್ಬೋದು ಅಷ್ಟೇ ಅಲ್ಲದೆ ಮಗುವಿನ ತಾಯಿಗೆ ಗೊತ್ತಲ್ಲ ತಂದೆ ಯಾರು ಅಂತ.
ಹೌದು, ಖಂಡಿತ.
ಅದ್ರಲ್ಲಿ ಅವಳಿಗೆ ಇದಿದೆ, ಕಾನ್ಫಿಡೆನ್ಸ್ ಇದೆ, ಅಂದ್ರೆ ನಮ್ಮ ಇದ್ರಲ್ಲೇ ಬರ್ತದೆ. ಯಾಕಂದ್ರೆ ದೇವ್ರು ಈ ಇದ್ರಲ್ಲಿ ಆಟ ಆಡ್ಲಿಕ್ಕಿಲ್ಲ ಅಂತ ನಾವು ನೆನ್ಸಿದ್ದೇವೆ. ಯಾಕಂದ್ರೆ ನಮ್ಗೆ ಈಗ ಅಲ್ಲದೆ ಮುಂಚೆ ಆದ್ರೆ ಹೆದ್ರಿಕೆ ಇತ್ತು, DNA test change ಆಗ್ಬೋದು, ಯಾಕಂದ್ರೆ ಯಾರಿಲ್ಲ ನಮ್ಗೆ ಸಪೋರ್ಟ್ ಅಂತ. ಆದ್ರೆ ಈಗ ನಮ್ ಜೊತೆ ನಮ್ಮ ರಾಜ್ಯಾಧ್ಯಕ್ಷರು ನಂಜುಂಡಿ ಸರ್ ಇದ್ದಾರೆ, ಅದಲ್ಲದೆ ಪ್ರತಿಭಾ ಕುಲಾಯಿ ಅವರಿದ್ದಾರೆ. ಇವರಲ್ಲಿ ಇದ್ದ ಕಾರಣ ನಮ್ಗೆ ಫುಲ್ ಕಾನ್ಫಿಡೆನ್ಸ್ ಇದೆ. ನಮ್ಮ ಕಡೆ ಬಂದೆ ಅಂದ್ರೆ ಅವರ ಇದ್ರಂತಲ್ಲ, ನಮ್ಮ ಸತ್ಯದಲ್ಲಿ ನಮ್ಗೆ ಬರ್ತದೆ ಕಾನೂನು, ಅಂದ್ರೆ ಸತ್ಯಕ್ಕೆ ನ್ಯಾಯ ಕೊಡ್ತದೆ ಅಂತ ನಾನು ಹೇಳಲಿಕ್ಕೆ.
ಅವತ್ತು ನಿಮಗೆಲ್ಲರಿಗೂ ಸ್ವಲ್ಪ ಭಯ ಇತ್ತು, ಅಂದ್ರೆ DNA test ಅಲ್ಲಿ ಏನಾದ್ರು ವ್ಯತ್ಯಾಸ ಅವರು ಮಾಡ್ಬೋದಂತ ಇತ್ತಲ್ಲ, ಅದ್ರ ಬಗ್ಗೆ ಏನಾದ್ರು ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅಂದ್ರೆ ನಂಗೆ ಹೆದರಿಕೆ ಇತ್ತು ಈ ಟೆಸ್ಟ್ ಇದು. ಅಂದ್ರೆ ತುಂಬಾ ಮಂದಿ ನಂಗೆ ಹೇಳಿದ್ರು ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ, ಯಾಕಂದ್ರೆ ಹಣ ಇದ್ದವರು ಹೇಗೋ ಅವ್ರು ಅದನ್ನು ಇದ್ ಮಾಡ್ತಾರೆ ಅಂತ. ಅದಕ್ಕೆ ನಮ್ಗೆ ಈಗ ನಮ್ಮ ಸರ್ ನಂಜುಂಡಿ ಸರ್ ಅವರು ಬ್ಯಾಂಗ್ಳೂರ್ ಕರ್ಕೊಂಡು ಹೋಗಿ ಅವ್ರ ಲಾಯರನ್ನೆಲ್ಲ ಅಂದ್ರೆ I ಲಾಯರನ್ನು ಮೀಟ್ ಮಾಡಿಸಿ ಅವ್ರ ಹತ್ರ ಮಾತಾಡಿಸಿ ಎಲ್ಲ ಆಗುವಾಗ ನಮ್ಗೆ ಸ್ವಲ್ಪ ಧೈರ್ಯ ಬಂದಿದೆ. ಯಾಕಂದ್ರೆ ಈ DNA test change ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ನೆಕ್ಸ್ಟ್ ನಮ್ಗೆ ಒಪಿನಿಯನ್ ತಗೊಳ್ಲಿಕ್ಕೆ ಆಗ್ತದೆ. ಇನ್ನು ನೆಕ್ಸ್ಟ್ ಇನ್ನೊಮ್ಮೆ ಅದನ್ನು ಇದ್ ಮಾಡ್ಕೊಳ್ಬಹುದು ಪ್ರೈವೇಟ್ ಆಗಿ, ಇದ್ ಮಾಡ್ಲಿಕ್ಕೂ ಸಹ ಅವಕಾಶ ಉಂಟು ಅದ್ರಲ್ಲಿ. ಇದ್ರಲ್ಲಿ ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಧೈರ್ಯದಲ್ಲಿ ನಾವಿದ್ದೇವೆ ಈಗ.
ಅಂದ್ರೆ ನಿಮಗೆ ನಿಮ್ ಮಗಳಿಗೆ ಯಾವುದೇ ರೀತಿಯಲ್ಲಿ ಮೋಸ ಆಗ್ಲಿಕ್ಕಿಲ್ಲ ಅಂತ ಹೇಳ್ತಿದ್ದೀರಿ ಅಲ್ವಾ?
ಇಲ್ಲ, ಅವಳ ಇದ್ರ ಪ್ರಕಾರ ತಂದೆ ಅದೇ ಹೇಳಿದ್ನಲ್ಲ, ತಾಯಿಗೆ ಗೊತ್ತು ಮಗುವಿನ ತಂದೆ ಯಾರು ಅಂತ.
ಹೌದು, ಖಂಡಿತ.
ಅದು ಚೇಂಜ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಈಗ
ಅವಳು ಅಷ್ಟು ಧೈರ್ಯ ಇದ್ದ ಕಾರಣ ನಾನು ಇಷ್ಟು ಮುಂದುವರೆದಿದ್ದೇನೆ. ಮಗಳು ಅಷ್ಟು ಧೈರ್ಯದಲ್ಲಿ ಹೇಳುವಾಗ ನಾನು ಇಷ್ಟು ಮುಂದುವರೆದಿದ್ದೇನೆ, ತಂದೆ ಅವನೇ ಅಂತ.
ಈಗ ಇನ್ನೊಂದು ವಿಚಾರವನ್ನ ನಾ ಕೇಳುವ, ಈಗ DNA test ಅಲ್ಲಿ ಎಲ್ಲಾದ್ರೂ DNA test ಈಗ ಆಗಿದೆ, ಈಗ DNA test ಅಲ್ಲಿ ಅವನ ಮಗು ಅಂತ ಕನ್ಫರ್ಮ್ ಆದ್ರೆ ಆತ ನಿಮ್ಮ ಮಗಳನ್ನು ಮದುವೆ ಆಗಕ್ಕೆ ಬಯಸ್ತಾನ ಏನು ಹೇಳ್ಬೋದಾ? ಅಥವಾ ಆತ ನಿಮ್ಮ ಮಗ ಈಗ DNA test ಆಗುವ ಸಂದರ್ಭದಲ್ಲಿ ನಿಮ್ಮ ಮಗಳನ್ನ ನೋಡುವಂತ ಅಥವಾ ಮಾತಾಡುವಂತ ಪ್ರಯತ್ನಗಳನ್ನ ಆತ ಮಾಡಿದ್ದಾನೆ ಏನು?
ಅದು ಇಲ್ಲ, ಅವನು ಬಂದಿದ್ದ, ತಂದೆ ಬಂದಿದ್ರು, ಆದ್ರೆ ಯಾರು ಅವ ಮಗುವನ್ನಾಗ್ಲಿ ಇವಳನ್ನಾಗ್ಲಿ ನೋಡುವ ಪ್ರಯತ್ನ ಆಗ್ಲಿ ಮಾತಾಡುವ ಪ್ರಯತ್ನ ಆಗ್ಲಿ ಮಾಡಿಲ್ಲ.
ಮಾಡಿಲ್ಲ. ಮುಂದೆ ಅದೇ DNA test ಬಂದ ನಂತರ ಈಗ ಅವರು ಆಲ್ರೆಡಿ ಹೇಳ್ತಿರೋದು ಅವಳಿಗೆ 4 ಜನ ಇದ್ದಾರೆ ಅಂತ ಹುಡುಗ. ಅದಕ್ಕೆ ಅವರಿಗೆ DNA test ಬೇಕಿತ್ತು. DNA test ಆಗಿದೆ ಈಗ, ಇನ್ನು ಅದ್ರ ರಿಪೋರ್ಟ್ ಬರ್ಲಿಕ್ಕೆ ಮಾತ್ರ ಬಾಕಿ ಇದೆ. ಮತ್ತೆ ಹುಡುಗ ಏನ್ ಮಾಡ್ತಾನೆ ಅಂತ ಅವ್ರ ತಂದೆ ತಾಯಿ ಆಗ್ಲಿ ಹುಡುಗ ಆಗ್ಲಿ ಟೆಸ್ಟ್ ರಿಪೋರ್ಟ್ ಬಂದ ನಂತರ ಏನಾಗ್ತದೆ ಅಂತ ಮುಂದೆ ಇದ್ರಲ್ಲಿ ಇದ್ದೇವೆ ನಾವು.
ಹಾಗಲ್ಲ, ನಿಮ್ಮ ಮಗಳಿಗೆ 4 ಹುಡುಗರಿದ್ದೆ ಅಂತ ಯಾರು ಹುಡುಗನ ಕಡೆಯವರು ಹೇಳ್ತಾ ಇದ್ದದ ಏನು?
ಹುಡುಗನ ಕಡೆ ಎಲ್ಲ ಖುದ್ದಾಗಿ ಹುಡುಗನೇ ಹೇಳಿರೋದು, ಹುಡುಗನ ಕಡೆಯವರು ಹೇಳಿಲ್ಲ, ಹುಡುಗನೇ ಹೇಳಿರೋದು ಖುದ್ದಾಗಿ.
ಅಂದ್ರೆ ಆತ ನಿಮ್ಮ ಮಗಳ ಮೇಲೆ ಅಂದ್ರೆ ಆತನ ಜೊತೆ ನಿಮ್ಮ ಮಗಳು ಇದ್ದು ಜೊತೆ ಇದ್ದು ಆಕೆಯ ಮೇಲೆ ಸಂಶಯ ಪಡುವಂತ ರೀತಿ
ಸಂಶಯ ಪಡುವ ಇದು ಹಾಕಿದ್ದಾನೆ. ಅಂದ್ರೆ ಅವಳಿಗೆ ಬೇರೆ ನಾವಂದ್ರೆ ಖುದ್ದಾಗಿ ಅವನ ಮನೆಗೆ ಬಂದಾಗನೇ ಹೇಳಿದಾನೆ, ಅವಳಿಗೆ ಇನ್ನು 4 ಮಂದಿ ಇದ್ದಾರೆ ಅಂತ ನಾನು ಪ್ರೂಫ್ ಮಾಡ್ತೇನೆ ಅಂತ ಹೇಳಿದಾನೆ. ಆದ ಕಾರಣ ಬೇರೆ ಯಾರು ಹಾಕಿಲ್ಲ, ಖುದ್ದಾಗಿ ಅವಳ ಹುಡುಗನೇ ಹಾಕಿದ. ಅಂದ್ರೆ ಕೃಷ್ಣರಾವೇ ಅವಳ ಮೇಲೆ ಸಂಶಯದ ಹಾಕಿದ್ದಾನೆ, ಅಂದ್ರೆ ಅವಳಿಗೆ 4 ಮಂದಿ ಇದ್ದಾರೆ ಅಂತ.
ಅಂದ್ರೆ ಈ ಮಗು ನನ್ನದಲ್ಲ ಅಂತ ಆತರ
ಈ ಮಗು ನನ್ನದಲ್ಲ, ಅವಳಿಗೆ 4 ಜನ ಇದ್ದಾರೆ ಅಂತ ಹೇಳಿದಾನೆ. ಅದಕ್ಕೆ DNA test.
ಈಗ ನಾಳೆ ನಿಮ್ಮ ಮಗಳನ್ನ ಆತ ನಿಮ್ಮ ಕೃಷ್ಣ ಜಯರಾವ್ ಮದುವೆ ಆಗ್ಲಿಕ್ಕೆ ಲೈಕ್ ಬಯಸಿದ್ರೆ ಅಥವಾ ಆತನ ಜೊತೆ ಜೀವನ ಮಾಡೋಕೆ ನೀವು ಅಂತ ಒಂದು ಅವಕಾಶ ಆತನಿಗೆ ಕೊಡ್ತೀರಾ ಏನು?
ಅವಕಾಶ ಕೊಡ್ತೇವೆ, ಅವನು ಒಪ್ಪಬೇಕಲ್ಲ, ಅವನು ಒಪ್ಪಿದ್ರೆ ಅವಕಾಶ ನಾವು ಕೊಡ್ತೇವೆ, ಇಲ್ಲ ಅಂತಿಲ್ಲ. ಅವ್ನು ಮದುವೆ ಆಗ್ಬೇಕು, ನಾವಿಷ್ಟರವರೆಗೆ ಕೇಳುದಷ್ಟೇ ಮದುವೆ ಆಗ್ಬೇಕವ ಅಂತ.
ಖಂಡಿತ ಖಂಡಿತ. ಅದು ಮೊದಲನೇದು ಒಂದೇ ಮಾತು ಹೇಳಿದ್ರೆ ಅಂದ್ರೆ ಮದ್ವೆ ಒಂದು ಆದ್ರೆ ಅಲ್ಲ ಅಲ್ಲ ಒಂದು ನೆಮ್ಮದಿ, ಆತನಿಗೂ ಒಂದು ನೆಮ್ಮದಿ ವಿಚಾರದಲ್ಲಿ.
ನೆಮ್ಮದಿ. ಒಂದು ಹೆಣ್ಣಿಗೆ ಸಹ ಒಂದು ಹೊರಗಡೆ ಆ ಮಗುವನ್ನು ಹಿಡ್ಕೊಂಡು ನಾಳೆ ಅವಳನ್ನು ಏನು ಹೇಳ್ತದೆ ಸಮಾಜ ಗೊತ್ತಲ್ಲ. ಈ ಸಮಾಜದಲ್ಲಿ ಹೇಗೆ ಬದುಕಬೇಕಂದ್ರೆ ಒಂದು ಹೆಣ್ಣಿಗೆ ಆ ತಂದೆ ಇದ್ರೆ ಅವಳು ಯಾರು ಅಂತ ಗೊತ್ತಾದ್ರೆ ಬದುಕಲಿಕ್ಕೆ ಆಗ್ತದೆ, ಇಲ್ಲದಿದ್ರೆ ಸಮಾಜ ಅಷ್ಟೇ ಕುಕ್ಕಿ ಕುಕ್ಕಿ ಕೊಲ್ತದೆ. ಅದಕ್ಕೋಸ್ಕರ ನಾನು ಹೇಳಿದೆ ಅವ ಒಪ್ಪಬೇಕು. ಅವನಿಗೀಗ ಒಪ್ಪಲಿಕ್ಕೆ ಅವನಕ್ಕೆ ಮುಂಚೆ ಹೇಳಿದಾನೆ ಹುಡುಗಿಗೆ 4 ಜನ ಇದ್ದಾರೆ ಅಂತ. ಸರಿ, DNA test ಬೇಕು.
ಅಂದ್ರೆ ಆತ ಹೇಳಲಿಕ್ಕೆ ಏನಾದ್ರು ಕಾರಣ ಇಲ್ಲ ಅಥವಾ ಆತ ಬೇಕಂತಲೇ ನಿಮ್ಮ ಮಗಳೇ ಸಂಶಯ ಪಟ್ಟಿದ್ದಾನೆ ಏನು
ಗೊತ್ತಿಲ್ಲ, ಅದೇನು ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದ್ರೆ ಅವರಿಗೆ ಈಗ ಹುಡುಗಿ ಮದ್ವೆ ಇಷ್ಟ ಇಲ್ಲ ಅಂತ ಅವನು ಆ ತರ ಹೇಳ್ಕೊಂಡ್ ಬಂದಿದ್ದಾನ, ಅವರ ಮನೆಯವರೇ ಹೇಳಿಕೊಟ್ಟಿದಾರ, ಅದೊಂದು ನಮ್ಗೆ ಗೊತ್ತಿಲ್ಲ.
ಅಂದ್ರೆ ನೀವು ಮೊದಲಿಂದಲೂ ಆತನ ತಾಯಿಗೆ ನಿಮ್ಮ ಮಗಳನ್ನ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ ಅಂತ ನೀವು ಕೂಡ ನನ್ನ ಹತ್ರ ಹೇಳಿದ್ರಿ.
ಆದ್ರೆ ಅವ ಇಷ್ಟ ಹೌದು, ತಾಯಿ ಇದಕ್ಕಿಂತ ಮುಂಚೆ
ಆದ್ರೆ ತಾಯಿಯೇ ಇದಕ್ಕೆ ಮೂಲ ಕಾರಣ ಆಗಿರ್ಬೋದಾ?
ಹಾಗೆ ಇರ್ಬೋದು, ಕಾರಣ ಅವರೇ ಇರ್ಬೋದು. ತಂದೆ ತಾಯಿ ಮಗನಿಗೆ ಒಳ್ಳೆ ಬುದ್ಧಿ ಹೇಳಿಕೊಡ್ಬೇಕು ಹೊರತು ಈ ತರ ಬುದ್ಧಿ ಹೇಳಿಕೊಟ್ರೆ ಮಕ್ಳು ಹಾಗೆ ಬರುವುದಲ್ವಾ?
ಖಂಡಿತ ಖಂಡಿತ ಖಂಡಿತ.
ತಪ್ಪು ಆಗಿದೆ ಇಲ್ಲ ಅಂತಿಲ್ಲ, ತಪ್ಪಾದದನ್ನು ತಂದೆ ತಾಯಿಗೆ ಹೇಳ್ಬೋದಲ್ಲ. ಹೇಗೂ ಪಾಪ ಆ ಮಗುವ ಮುಖ ನೋಡ್ಲಿ, ಅವ್ರ ಮಗುವಿನ ಮುಖ ನೋಡ್ಲಿಕ್ಕೆ ಒಂದು ಸಲನೂ ಬರ್ಲಿಲ್ಲ.
ಹ್ಮ್ ಹ್ಮ್
ಆ ಮಗುವಿನ ಮುಖ ನೋಡಿದ್ರೆ ಗೊತ್ತಾಗ್ತದೆ ತಂದೆ ಯಾರು ಅಂತ.
ಹ್ಮ್
ಅದಕ್ಕೆ DNA test ಅವಶ್ಯಕತೆನೇ ಇಲ್ಲ. ಆದ್ರೆ ಅವ್ರಿಗೋಸ್ಕರ ನಮ್ಗೋಸ್ಕರ ನಮ್ಗೂ ಸಹ ಅವರು ಹೇಳಿದ್ದಾರೆ ಅಂದ್ರೆ ನನ್ನ ಮಗಳಿಗೆ ಅಪಾದನೆ ಮಾಡಿದಾನೆ ಅವನು, ಆಪಾದನೆ ಮಾಡಿದಾನೆ, ನಿನಗೆ 4 ಮಂದಿ ಇದ್ದಾರೆ ಅಂತ ಅವನು ಆಪಾದನೆ ಮಾಡಿದ್ದಾನೆ ನಮ್ಮ ಎದುರುಗಡೆಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವೇ DNA ಟೆಸ್ಟ್ಗೆ ಇದು ಮಾಡಿದ್ದೇವೆ, ನಮ್ಗೆ ಬೇಕು DNA test, ಯಾಕಂದ್ರೆ ಹುಡುಗ ಹಾಗೆ ಹೇಳಿದ್ದಾನೆ ಅಂತ.
ಹ್ಮ್
ಅದಕ್ಕೋಸ್ಕರ ಈಗ ಡಿಎನ್ಎ ಟೆಸ್ಟ್ ಆಗಿದೆ, ಮುಂದೆ ರಿಪೋರ್ಟ್ ಬರ್ಲಿ, ಮತ್ತೆ ನೋಡುವ. ನನ್ನ ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾಕೆಂದ್ರೆ ಇದ್ರಲ್ಲಿ ಮುಚ್ಚಿಡುವಂತದ್ದು ಏನು ಮುಚ್ಚಿಟ್ಟಿಲ್ಲ ನಾವು. ಸತ್ಯ ಇದ್ದದ್ದು ಹೇಗಿದೆ ಹಾಗೆ ನಾನು ಇದಕ್ಕೆ ಹೇಳಿದ್ದೇನೆ, ಮೀಡಿಯಾಕ್ಕಾಗ್ಲಿ ಸಮಾಜಕ್ಕಾಗ್ಲಿ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ದೊರಕಿಸಿಕೊಡಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಂಡಿದ್ದೇನೆ. ಈಗ ಆಲ್ರೆಡಿ ಎಲ್ಲ ಬಂದವರು ಇದ್ದೇವೆ ಅಂತ ಹೇಳಿದವರು ಯಾರು ಇಲ್ಲ ನಮ್ಮ ಜೊತೆ ಇರುವವರು ಈಗ ನಂಜುಂಡಿ ಸರ್. ಅವರು ನಮ್ಮನ್ನ ಎಷ್ಟು ಇದ್ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ನಮ್ಗೆ ಸಪೋರ್ಟ್ ಕೊಟ್ಟು ನಮ್ಮನ್ನ ಮುಂದೆ ನಿಲ್ಲಿಸಿದ್ದಾರೆ. ನನ್ನ ನ್ಯಾಯ ನಿಮ್ಗೆ ಸಿಕ್ಕೇ ಸಿಗುತ್ತೆ, ನಾನು ಇದ್ದೇನೆ ಅಂತ, ಏನಾದ್ರೂ ನಾ ಕೈ ಬಿಡಲ್ಲ ಅಂತ. ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಸರ್. ನಾ ದೇವರು ಮಹಾಲಿಂಗೇಶ್ವರ ನಂಬಿದ್ದೇವೆ. ಅವ್ರು ನಮ್ಮ ಯಾವತ್ತೂ ನನ್ನ ಮಗುವನ್ನಾಗ್ಲಿ ಮಗುವನ್ನು ಮುಖ ನೋಡಿ ಆದ್ರೆ ಅವರು ನ್ಯಾಯ ಕೊಟ್ಟೇ ಕೊಡಿಸ್ತಾರೆ. ಯಾಕಂದ್ರೆ ತಂದೆ ಅವರಿಗೆ ಗೊತ್ತಿದೆ, ಮಗುವಿಗೆ ತಾಯಿಗೆ ಗೊತ್ತಿದೆ ಯಾರು ಅಂತ.